ಪ್ರೀತಿಯ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ತರಗತಿಯಲ್ಲಿ ಮೊರಾರ್ಜಿ ಹಾಗೂ adashvidyalaya ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಕನ್ನಡದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ನೋಡ್ರಿ, ಹೆಚ್ಚು ಉಸಿರಿನಿಂದ ಉಚ್ಚರಿಸಲಾಗುವ ಅಕ್ಷರಗಳನ್ನು ಡ್ಯಾಶ್ ಎನ್ನುವರು. ಅಲ್ಪಪ್ರಾಣಾಕ್ಷರ, ಮಹಾಪ್ರಾಣ, ಹ್ರಸ್ವಸ್ವರ, ದೀರ್ಘಸ್ವರ. ಇದಕ್ಕೆ ಸರಿಯಾದ ಉತ್ತರ ಮಹಾಪ್ರಾಣಾಕ್ಷರ ಅಂತಂತ ಹೇಳ್ತೀವಿ. ಹಾಗೆ ಸ್ವರಗಳಿಗೆ ಬಂದಾಗ ನಾವು ದೀರ್ಘಸ್ವರ ಅಂತಂತ ಹೇಳ್ತೀವಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಎರಡನೇ ಪ್ರಶ್ನೆ, ಅವನು ಆಟಗಾರ ಈ ವಾಕ್ಯದ ಬಹುವಚನ ರೂಪ ಏನಾಗ್ತದೆ? ಅವನು ಆಟಗಾರರು, ಅವರು ಆಟಗಾರ, ಅವಳು ಆಟಗಾರ, ಅವರು ಆಟಗಾರರು. ಸರಿಯಾದ ಉತ್ತರ ಆಪ್ಷನ್ ಡಿ ಆಗ್ತದೆ. ಏನಾಗ್ತದೆ? ಅವರು ಆಟಗಾರರು. ಇದು ಏನಾಗ್ತದೆ? ಇದು ಒಂದು ಬಹುವಚನ ರೂಪ ಆಗುತ್ತೆ. ಸೊ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ನಾನು ಹೋಗಿ ಬರ್ತೀನಿ ಅಂದರೆ ಈ ಪದದ ಗ್ರಾಂಥಿಕ ರೂಪ ಯಾವುದು? ಬರುತ್ತೇನೆ, ಬರುವೆನು, ಬರೆಯುತ್ತೇನೆ, ಬರುತ್ತೀನಿ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಎ ಬರುತ್ತೇನೆ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಮೂಡಲಮನೆ ಈ ಕವನವನ್ನು ಯಾವ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ? ಎಲ್ಲಿದೆ ಮೈಸೂರು, ಕನಕಾಂಬರಿಯೊಂದಿಗೆ ಕಂಪಿನ ಪಯಣ, ಪಂಜರ ಶಾಲೆ, ಎಲ್ಲಿದೆ ಶಿವಾಪುರ. ಈ ಒಂದು ಮೂಡಲಮನೆ ಪದ್ಯವನ್ನು, ಇದು 5ನೇ ತರಗತಿಯಲ್ಲಿರುವಂಥ ಒಂದು ಪದ್ಯ. ಮೂಡಲಮನೆ ಅನ್ನುವಂಥ ಒಂದು ಪದ್ಯವನ್ನು ಎಲ್ಲಿದೆ ಶಿವಾಪುರ ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡಿ, ಚಾಲಕ ಪದದ ಸ್ತ್ರೀಲಿಂಗ ರೂಪ ಯಾವುದು? ಚಾಲಾಕಿ, ಚಾಲಕಿ, ಚಾಲಾಕ, ಚಾಲಕರು ಅಂತ ಇದೆ. ಚಾಲಕ ಏನಾಗ್ತದೆ? ಚಾಲಕಿ. ಚಾಲಕ, ಚಾಲಕಿ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಡ್ಯಾಶ್ ಗಳಿಗಂಜಿದಡೆಂತಯ್ಯ ಅಂತ ಇದೆ. ಇಲ್ಲಿ ನಾಯಿಗೆ, ನೊರೆತೊರೆ, ಮೃಗ, ಹುಲಿಗೆ ಅಂತ ಇದೆ. ಸರಿಯಾದ ಉತ್ತರ ಮೃಗ, ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ನನ್ನ ಮೇಲಾಗುತ್ತಿರುವ ಮನುಷ್ಯರ ಡ್ಯಾಶ್ ಸಂಪೂರ್ಣವಾಗಿ ನಿಲ್ಲಬೇಕು. ಸೌಜನ್ಯ, ದೌರ್ಜನ್ಯ, ಕಾರುಣ್ಯ, ದರ್ಪ ಅಂತ ಇದೆ. ಸರಿಯಾದ ಉತ್ತರ ನನ್ನ ಮೇಲೆ ಆಗುತ್ತಿರುವ ಮನುಷ್ಯರ ದೌರ್ಜನ್ಯ ಸಂಪೂರ್ಣವಾಗಿ ನಿಲ್ಲಬೇಕು, ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಗುಂಪಿಗೆ ಸೇರದ ಪದ ಇದಾಗಿದೆ. ಕಾಗದ, ಓಲೆ, ಉಂಗುರ, ಪತ್ರ. ಇದರೊಳಗೆ ಯಾವುದು ಗುಂಪಿಗೆ ಸೇರದಿರುವಂಥದ್ದು? ಉಂಗುರ ಅನ್ನುವಂಥದ್ದು ಇದರೊಳಗೆ ಗುಂಪಿಗೆ ಸೇರದೇ ಇರುವಂಥ ಒಂದು ಪದವಾಗಿದೆ. ನೆಕ್ಸ್ಟ್ ವಿದ್ಯಾರ್ಥಿಗಳೇ, ನಿಮಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಂದರೆ, ಹಾಗೆ ಲೈವ್ ಕ್ಲಾಸಸ್ಗಳನ್ನು ನೀವು ಅಟೆಂಡ್ ಆಗಬೇಕು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜ್ಞಾನ ಪದದ ವಿರುದ್ಧಾರ್ಥಕ ಪದ ಅಜ್ಞಾನ, ಸುಜ್ಞಾನ, ವಿಜ್ಞಾನ, ಜ್ಞಾನಗಳು ಅಂತ ಇದೆ. ಸರಿಯಾದ ಉತ್ತರ ಜ್ಞಾನ, ಅಜ್ಞಾನ ಸರಿಯಾದ ಉತ್ತರ. ನೆಕ್ಸ್ಟ್, ಮನೆ ಈ ಪದಕ್ಕೆ ಸರಿ ಹೊಂದುವ ಜೋಡಿ ಪದ ಯಾವುದು? ಗುಡಿ, ಮಠ, ಮಾಳಿಗೆ, ಕೊನೆ, ಕೂನೆ ಅಂತ ಇದೆ. ಮನೆ ಮಠ ಅಂತಂತ ಹೇಳ್ತೀವಲ್ಲ ನಾವು, ಜೋಡಿ ಪದ ಅಂತಂತ ಹೇಳ್ತೀವಲ್ಲ, ಮನೆ, ಮಠ, ಬಂಧು ಬಳಗ, ಇವೆಲ್ಲ ಏನಾಗ್ತವೆ? ಜೋಡಿ ಪದಗಳಾಗ್ತವೆ. ಸೊ ಹಾಗಾಗಿ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್, ಅತಿ ಹೆಚ್ಚು ಮಳೆ ಅತಿವೃಷ್ಟಿ, ಅತಿ ಕಡಿಮೆ ಮಳೆಗೆ ಏನಂತಾರೆ? ಅತಿ ಹೆಚ್ಚು ಮಳೆ ಬಂದರೆ ಅತಿವೃಷ್ಟಿ ಅಂತಂತ ಹೇಳ್ತೀವಿ. ಅತಿ ಕಡಿಮೆ ಮಳೆ ಬಂದರೆ ಅತ್ಯಂತ ವೃಷ್ಟಿ, ಅನಾವೃಷ್ಟಿ, ಮರುಭೂಮಿ, ಸುನಾಮಿ ಅಂತಂತ ಹೇಳ್ತೀವ ಅಂತ ಕೇಳ್ತಿದ್ದಾರೆ. ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಬಿ ಅತಿವೃಷ್ಟಿ. ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಅಂತಂತ ಹೇಳ್ತೀವಲ್ಲ, ಅತಿ ಹೆಚ್ಚು ಮಳೆ ಬಿದ್ದರೆ ಅತಿವೃಷ್ಟಿ, ಅತಿ ಕಡಿಮೆ ಮಳೆ ಬಿದ್ದರೆ ಅನಾವೃಷ್ಟಿ. ನೆಕ್ಸ್ಟ್ ಕ್ವಶನ್, ಪ್ರತಿದಿನ ಹಾಲು ಕುಡಿದು ಶಕ್ತಿವಂತರಾಗಿ ಈ ವಾಕ್ಯದಲ್ಲಿರುವ ನಾಮಪದ ಯಾವುದು? ಕುಡಿದು, ಪ್ರತಿದಿನ, ಶಕ್ತಿವಂತ, ಹಾಲು. ಇಲ್ಲಿ ಹಾಲು ಅನ್ನುವಂಥದ್ದು ಒಂದು ನಾಮಪದ ಆಗ್ತದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಸಂಗೊಳ್ಳಿ ರಾಯಣ್ಣನ ಜನ್ಮದಿನ ಯಾವುದು? ಜನವರಿ 12, ಆಗಸ್ಟ್ 15, ಅಕ್ಟೋಬರ್ 31, ಏಪ್ರಿಲ್ 14. ಸರಿಯಾದ ಉತ್ತರ ಆಪ್ಷನ್ ಬಿ ಆಗಸ್ಟ್ 15 ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ದೊರೆ ಈ ಪದದ ಬಹುವಚನ ರೂಪ ಯಾವುದು? ದೊರೆ, ದೊರೆಗಳು, ದೊರೆಯರು, ದೊರೆಯ ಅಂತ ಇದೆ. ಸರಿಯಾದ ಉತ್ತರ ದೊರೆ, ದೊರೆಗಳು ಅನ್ನುವಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಮಲಿನಗೊಂಡ ನದಿಗಳು ಜೀವ ಸಂಕುಲಕ್ಕೆ ಅಪಾಯಕಾರಿ. ಈ ವಾಕ್ಯದಲ್ಲಿ ಸಂಕುಲ ಪದದ ಅರ್ಥ ಏನಾಗ್ತದೆ? ಕುಲ, ಸಮೂಹ, ಅದ್ಭುತ, ರಕ್ಷಣೆ ಅಂತ ಇದೆ. ಸಂಕುಲ ಅಂತಂತಂದರೆ ಇದಕ್ಕೆ ಸಮೂಹ ಅನ್ನುವಂಥದ್ದು ಅರ್ಥವನ್ನು ಸಹ ಕೊಡ್ತದೆ. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 16, ಅಬ್ಬಾ ಎಷ್ಟೊಂದು ಸೆಕೆ ಈ ವಾಕ್ಯದಲ್ಲಿ ಬಳಸಬಹುದಾದ ಸೂಕ್ತ ಲೇಖನ ಚಿಹ್ನೆ ಯಾವುದು? ಇಲ್ಲಿ ಚಿಹ್ನೆಗಳನ್ನು ಕೊಟ್ಟಿದ್ದಾರೆ, option A, B, C, D. ನೋಡಿ, ಇದಕ್ಕೆ ಯಾವ ಚಿಹ್ನೆ ಬರಬೇಕಿಲ್ಲಿ? ಭಾವಸೂಚಕ ಚಿಹ್ನೆ ಅಥವಾ ಆಶ್ಚರ್ಯ ಸೂಚಕ ಚಿಹ್ನೆ ಬರಬೇಕು, ಹೌದಾ? ಯಾವ ಥರ ಚಿಹ್ನೆ ಇರ್ತದೋ ಈ ಥರ ಚಿಹ್ನೆ ಇರುತ್ತೆ, ಹೌದಾ? ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ದ್ವಾಪರಯುಗ ಕೃಷ್ಣ, ತ್ರೇತಾಯುಗ ಡ್ಯಾಶ್ ಅರ್ಜುನ, ಲಕ್ಷ್ಮಣ, ರಾಮ, ಭೀಮ. ದ್ವಾಪರಯುಗದಲ್ಲಿ ಕೃಷ್ಣ ಅಂತಂತ ಹೇಳ್ತೀವಿ, ತ್ರೇತಾಯುಗದಲ್ಲಿ ರಾಮ ಅಂತಂತ ಹೇಳ್ತೀವಿ. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ನವಿಲು ನೃತ್ಯ ಮಾಡುವುದು ಇದು ಈ ಕಾಲಕ್ಕೆ ಉದಾಹರಣೆ. ಕಲಿಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ, ಚಳಿಗಾಲ ಅಂತ ಇದೆ. ನವಿಲು ನೃತ್ಯ ಮಾಡುವುದು ಅಂದರೆ ಮುಂದೆ ಆಗುವುದನ್ನು ಹೇಳ್ತಾ ಇದೆ. ಸೊ ಹಾಗಾಗಿ ಇದು ಭವಿಷ್ಯದ ಕಾಲಕ್ಕೆ ಉದಾಹರಣೆ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 19, ಪಾತ್ರೆಯನ್ನು ಇದು ಈ ಸಂಧಿಗೆ ಉದಾಹರಣೆಯಾಗಿದೆ. ನೋಡಿರಿ, ಸಂಧಿಗಳ ಬಗ್ಗೆ ಸರಿಯಾಗಿ ಸಾಕಷ್ಟು ಸಲನ್ನು ಕೇಳ್ತಾ ಇದ್ದಾರೆ. ಹಾಗಾಗಿ ಕನ್ನಡ ಸಂಧಿಗಳನ್ನು ಪ್ರಮುಖವಾಗಿ ಕನ್ನಡ ಸಂಧಿಗಳು ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಈ ಮೂರು ಸಂಧಿಗಳನ್ನು ಪರ್ಫೆಕ್ಟ್ ಮಾಡಿ ಇಟ್ಕೊಳ್ಬೇಕು. ಯಾಕಂದರೆ ಇವುಗಳ ಮೇಲೆ ಸಹ ಇತ್ತೀಚಿನ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ಇದ್ರ ಮೇಲೆ ಸಹ ಕ್ವಶನ್ಸ್ಗಳು ಬರ್ತಾ ಇದ್ದಾವೆ. ಸೊ ಹಾಗಾಗಿ ಸಂಧಿಗಳನ್ನು ಸರಿಯಾಗಿ ನೋಡ್ಕೊಳ್ಳಿ.
ಪಾತ್ರೆಯನ್ನು ಇದು ಈ ಸಂಧಿಗೆ ಉದಾಹರಣೆಯಾಗಿದೆ. ಲೋಪಸಂಧಿ, ವಕಾರಾಗಮ ಸಂಧಿ, ಯಕಾರಾಗಮ ಸಂಧಿ, ಗುಣಸಂಧಿ. ಪಾತ್ರೆ ಪ್ಲಸ್ ಅನ್ನು ಅಂತಂತ ಹೇಳ್ತೀವಲ್ಲ ನಾವು, ಪಾತ್ರೆ ಪಾತ್ರೆ ಪ್ಲಸ್ ಅನ್ನು ಏನಾಗ್ತದೆ? ಪಾತ್ರೆಯನ್ನು ಅಂತಂತ ಹೇಳ್ತೀವಲ್ಲ, ಪಾತ್ರೆಯನ್ನು. ಇದು ಯಾವ ಸಂಧಿ ಆಗ್ತದೆ? ಯಕಾರಾಗಮ ಸಂಧಿ. ಯ ಆಗಮ ಐತೆ ಅಲ್ಲಿ, ಹೌದಾ? ಹಾಗಾಗಿ ಇದು ಆಪ್ಷನ್ ಸಿ ಯಕಾರಾಗಮ ಸಂಧಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಕುರ್ಚಿ ಈ ಪದದ ಬಹುವಚನ ರೂಪ. ಕುರ್ಚಿಗಳು, ಕುರ್ಚಿ, ಕುರ್ಚಿಯ, ಕುರ್ಚಿಂದುರು ಅಂತ ಇದೆ. ಕುರ್ಚಿ, ಕುರ್ಚಿಗಳು. ನಾವು ವಸ್ತುಗಳು ಬಂದಾಗ ನಾವು ಸಾಮಾನ್ಯವಾಗಿ ಗಳವನ್ನು ಸೇರಿಸ್ತೀವಿ. ಕುರ್ಚಿ, ಕುರ್ಚಿಗಳು. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ಈ ಒಂದು ತರಗತಿ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.